ಫಲ ಅವಾಪ್ತ್ಯರ್ಥಂ ಆವಾಹಿತಾಸ್ಥಾನ ದೇವತಾ ರೇಣುಕಾ ಎಲ್ಲಮ್ಮ ತಾಯಿ ದೇವತಾಭ್ಯೋ ನಮಃ. ಮಾಧ್ಯಾಹ್ನಿಕ ಷೋಡಶ ಉಪಚಾರ ಪೂಜಾ ಪುರಸ್ಸರ ಕೈಂಕರ್ಯಂ ಕರ್ಮ ಕರಿಷ್ಯೆ.
ನಮಸ್ತೆ ಗೆಳೆಯರೇ, Gayathri Gayu vlogsಗೆ ಸ್ವಾಗತ. ವಿಡಿಯೋ ಅಪ್ಲೋಡ್ ಮಾಡಿ ತುಂಬ ದಿವಸನೇ ಆಗೋಯ್ತು, ಟೈಮೇ ಸಿಕ್ಕಿರಲಿಲ್ಲ. ಅದರಿಂದ ಇವತ್ತು ನಾನು ಪಾರ್ಟ್ ಟೂ ವಿಡಿಯೋನ ಎಲ್ಲಮ್ಮ ತಾಯಿದು ದೇವಸ್ಥಾನ ಓಪನಿಂಗ್ ವಿಡಿಯೋನ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬ ಲೇಟಾಗಿದ್ದರಿಂದ ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಳ್ಬೇಡಿ. ನನ್ನ ವೀಡಿಯೋಸ್ ಹೇಗೆ ನೋಡ್ತಾಯಿದ್ರೋ ಹಾಗೆ ನೋಡಿ, ಲೈಕ್ಸ್ ಮಾಡಿ. ಮತ್ತು ನಾವು ಬೇರೆ ಕಡೆ ನೋಡಿರ್ತೀವಿ, ದೇವಸ್ಥಾನಗಳಲ್ಲಿ ಮೊದಲನೇ ಸತಿ ದೇವ್ರದ್ದು ಕಣ್ಣು ಓಪನ್ ಮಾಡಿ ತೋರಿಸ್ತಾರಲ್ಲ, ಅದು ದೃಷ್ಟಿ ಏನಿರುತ್ತೆ, ಆ ತಾಯಿದು ಕೋಪ ಏನಿರುತ್ತೋ ಅದೆಲ್ಲ ಹೋಗಲಿ ಅಂತ ಒಂದು ಕನ್ನಡಿ ಮುಂದೆ ಕಣ್ಣನ್ನ ಓಪನ್ ಮಾಡ್ತಾರೆ. ಆವಾಗ ಆ ಕನ್ನಡಿ ಚೂರಾಗತ್ತೆ. ನಾನಂತೂ ಡೈರೆಕ್ಟಾಗಿ ನೋಡಿಲ್ಲ, ಆದರೆ ವೀಡಿಯೋಸ್ಗಳಲ್ಲಿ ನೋಡಿದ್ದೀನಿ. ಅದೇ ರೀತಿಲಿ ಇಲ್ಲಿ ಎಲ್ಲಮ್ಮ ದೇವಸ್ಥಾನದಲ್ಲಿ ಬಾಳೆ ಗಿಡನ ಇಟ್ಟು ಅದನ್ನ ಒಂದೇ ಏಟಿಗೆ ಕತ್ತರಿಸ್ತಾರೆ. ಮತ್ತು ಇದು ಕತ್ತರಿಸೋ ಟೈಮಲ್ಲಿ ಯಾರೂ ಕೂಡ ಅಡ್ಡ ಬರಬಾರ್ದು, ಯಾಕಂದರೆ ಅದು ತಾಯಿ ಕಣ್ಬಿಟ್ಟಾಗ ಆ ಬಾಳೆ ಕೊನೆನೇ ನೋಡಬೇಕು. ಆ ಯಮ್ಮನ್ಗೆ ಏನು ಕೋಪ ಇರುತ್ತೋ ಅದೆಲ್ಲ ಆ ಬಾಳೆ ಕೊನೆ ನೋಡಿದಾಗ ಅದ್ರ ಮೇಲೆ ಹೊರ್ಟೋಗುತ್ತೆ. ಆ ಟೈಮ್ಗೆ ಯಾರಾನ ಮನುಷ್ಯರು ಬಂದರೆ ಅವ್ರ ಮೇಲೆ ಬೀಳೋ ಸಾಧ್ಯತೆ ಇರುತ್ತೆ ಆ ಕೋಪ ಅಂತ ಹೇಳ್ತಾರೆ. ಇದನ್ನು ಅಲ್ಲೇ ಆ ಟೈಮಲ್ಲೇ ಅವರು ಪೂಜಾರಿಗಳು ಹೇಳಿದ ಮಾತು. ಹಿಂಗೆ
ಕುಂಬಳಕಾಯಿ ನೀವೇ ಹೊಡೆಯೋದು? ಯಾರು ಕುಂಬಳಕಾಯಿ ಯಾರು ಹೊಡೆಯೋದು?
ಬಾಳೆ ಗಿಡನ ಕತ್ತರಿಸಿದ ಕ್ಷಣನೇ ಕುಂಬಳಕಾಯಿ ಹೊಡಿತಾರೆ. ಅದಾದಮೇಲೆ ಹಸುನ ಒಳಗಡೆಗೆ ಕರ್ಕೊಂಡು ಹೋಗ್ತಾರೆ. ಮೊದಲು ನೋಡಿದ್ರಲ್ಲ, ಹಸುಗೆ ಸಿಕ್ಕಾಪಟ್ಟೆ ಕೋಪ ಇತ್ತು, ಅದು ತುಂಬಾ ಒಂಥರ ಮಾಡ್ತಾಯಿತ್ತು, ಅಲ್ಲಿ ಯಾರೂ ನಿಂತ್ಕೊಳ್ಳೋಕೆ ಬಿಡ್ತಾ ಇರಲಿಲ್ಲ. ಆಮೇಲೆ ಹಸು ಸರಿ ಹೋಯ್ತು, ಒಳಗಡೆ ನುಗ್ಗಿ ಹೊರ್ಗಡೆ ಕರ್ಕೊಂಬರುವಾಗ. ತುಂಬ ರಶ್ ಇತ್ತು ದೇವಸ್ಥಾನ, ಸಿಕ್ಕಾಪಟ್ಟೆ ಚಿಕ್ಕದೇ, ತುಂಬ ದೊಡ್ಡದಿಲ್ಲ. ರೋಡ್ ಮಧ್ಯೆ ಕಟ್ಟಿದ್ರಿಂದ ತುಂಬ ಚಿಕ್ಕದಾಗೇ ಇತ್ತು. ಆದರೂ ಕೂಡ ನಾನು ಒಳಗಡೆ ಹೊರಟೋದೆ ಪಾಪುನ ಎತ್ಕೊಂಡು. ಸಿಕ್ಕಾಪಟ್ಟೆ ಸೆಕೆ ಆಗ್ತಾಯಿತ್ತು, ಅವಳು ಕೂಡ ಅಳ್ತಾ ಇದ್ಲು. ದೇವ್ರನ್ನ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ದೇವಸ್ಥಾನ ಚಿಕ್ಕದಾದ್ರೇನು, ದೇವ್ರನ್ನ ಕಣ್ಣು ತುಂಬ ನೋಡ್ಕೊಳ್ಬೋದು. ಸಾಕ್ಷಾತ್ ತಾಯಿನೇ ಬಂದು ಕೂತಿದ್ದಾಳೆ ಅನ್ನೋ ಥರ ಕಾಣಿಸ್ತಾ ಇತ್ತು. ನನಗಂತೂ ವಾಪಸ್ ಈಚೆ ಬರೋಕ್ಕೆ ಇಷ್ಟ ಆಗಿಲ್ಲ, ಅಷ್ಟು ಚೆನ್ನಾಗಿತ್ತು ದೇವ್ರು ಮಾತ್ರ. ಆಮೇಲೆ ಊಟ ಮಾಡ್ಕೊಂಡು ಮನೆಗೆ ಬಂದ್ವಿ.
ಊಟ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ನನ್ನ ಮಗಳದೇ ಒಂದು ಆಟ ಆಗಿತ್ತು, ಬೊಂಬೆನೇ ಕರೀತಾಳೆ ಬಾ ಅಂತ. ಮತ್ತು ಅಲ್ಲಿ ಬೇರೆ ಮಕ್ಕಳು ಇದ್ವಲ್ಲ, ಅವರು ಇವರು ಎಲ್ಲ ಸೇರ್ಕೊಂಡು ಆಟ ಆಡ್ತಾಯಿದ್ರು. ನಾವಂತೂ ರೆಸ್ಟ್ ತೊಗೊಂಡ್ವಿ, ಸಿಕ್ಕಾಪಟ್ಟೆ ಸುಸ್ತಾಗೋಗಿದೆ ಅಂದ್ಬಿಟ್ಟು. ರಾತ್ರಿಗೆ ಅಲ್ಲಿ ಊರಲ್ಲಿ ಯಾರ್ದೋ ಮನೆ ಗೃಹಪ್ರವೇಶ ಇತ್ತು. ಅವರು ಏಳು ಗಡಿ ಐದು ಗಡಿ ಅಂತ ದೇವ್ರು ಕರೆಸ್ತಾರಂತೆ. ನನಗೂ ಕೂಡ ಇದು ಗೊತ್ತಿಲ್ಲ, ನಾನು ಕೂಡ ಫಸ್ಟ್ ಟೈಮ್ ಕೇಳ್ತಾ ಇರೋದು ಮತ್ತು ಫಸ್ಟ್ ಟೈಮ್ ನೋಡ್ತಾ ಇರೋದು. ಬೇರೆ ವೀಡಿಯೋಸ್ಗಳಲ್ಲಿ ಸಹ ನೋಡಿರ್ತೀನಿ, ಬಟ್ ಅಷ್ಟು ನನಗೆ ಗೊತ್ತಿಲ್ಲ ಇದ್ರ ಬಗ್ಗೆ ಏನು ಅಂತ. ಟಮಟೆ ಎಲ್ಲ ಜೋರಾಗಿ ಹೊಡ್ಕೊಂಡು ಮತ್ತು ಅವರು ಏನೋ ಡ್ಯಾನ್ಸ್ ಏನೋ ಮಾಡಿದ್ರು, ಬಟ್ ಅದು ಡ್ಯಾನ್ಸಾ ಏನು ಅನ್ನೋದು ಗೊತ್ತಿಲ್ಲ ನನಗೆ.
ಡ್ಯಾನ್ಸ್ ಮಾಡ್ತೀಯಾ? ಕೆಳಗಿಳಿ, ಕೆಳಗಿಳಿ, ಡ್ಯಾನ್ಸ್ ಮಾಡು.
ನಿಮ್ಗೆ ಯಾರಿಗಾನ ಇದು ಏನು ಏನು ಯಾವ ಎಂತಕ್ಕೆ ಮಾಡ್ತಾರೆ ಅಂತ ಏನಾನ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನನಗಂತೂ ಗೊತ್ತಿಲ್ಲ. ಹಳ್ಳೀಲಿ ಹುಟ್ಟಿ ಬೆಳೆದವ್ರಿಗಾದರೆ ಪ್ರತಿಯೊಂದು ಗೊತ್ತಿರುತ್ತೆ, ಆದರೆ ನನಗಂತೂ ನಿಜವಾಗೂ ಗೊತ್ತಿಲ್ಲ. ನಮ್ಮ ಬೆಂಗಳೂರಲ್ಲಂತೂ ಏನೂ ಮಾಡೋದಿಲ್ಲ. ಕೆಲವೊಂದು ವಿಷಯಕ್ಕೆ ಹಳ್ಳಿನೇ ಸರಿ, ಇನ್ನು ಕೆಲವೊಂದು ವಿಷಯಕ್ಕೆ ಸಿಟಿನೇ ಸರಿ. ನಾನಂತೂ ಇಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ನನಗೆ ಹಳ್ಳಿಗೆ ಹೋಗೋಕ್ಕೆ ಕೆಲವೊಮ್ಮೆ ಇಷ್ಟ ಆಗುತ್ತೆ. ಕೆಲವೊಂದು ಈ ಥರ ಹಬ್ಬಗಳು ಮತ್ತು ಅಲ್ಲೇ ನಾವೇ ಬೆಳ್ಕೊಂಡು ನಾವೇ ತಿನ್ಬೋದು, ಇಂಥ ಕೆಲವೊಂದು ವಿಷಯಕ್ಕೆ ಮಾತ್ರ ಇಷ್ಟ ಆಗುತ್ತೆ. ಇನ್ನು ಕೆಲವೊಂದು ವಿಷಯಕ್ಕೆ ನನಗೆ ಇಷ್ಟ ಆಗೋಲ್ಲ, ನನಗೆ ಸಿಟಿನೇ ಬೆಸ್ಟ್ ಅಂತ ಅನಿಸುತ್ತೆ. ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ.
ಹೇಳು. ಅಲ್ಗೋಗಿ ಎಲ್ಲಿಗ?
ಏಳು ಗಡಿ ಅಂತಾರಲ್ಲ, ಅದು ಇವರೇ. ಇವರು ಒಬ್ರೊಬ್ಬರೇ ಬಂದು ಡ್ಯಾನ್ಸ್ನ ಮಾಡ್ತಾಯಿದ್ದಾರೆ. ಕತ್ತಿ ವರಸೆ ಆ ಥರ ಆ ರೀತಿಲಿ ಡ್ಯಾನ್ಸ್ನ ಮಾಡ್ತಾಯಿದ್ದಾರೆ ಇವರು. ಒಟ್ನಲ್ಲಿ ಚೆನ್ನಾಗಿದೆ.
ನೋಡು ಕ್ಯಾಮ್ರಾ.
ಅದೇ ನೋಡಿ.
ಕ್ಲಿಯರೆನ್ಸ್ ಹೋಗ್ತಿದೆ ಯಾಕೋ.
ನಾನಂತೂ ಪೂರ್ತಿ ನೋಡಲಿಲ್ಲ, ಪೂರ್ತಿ ನೋಡಬೇಕು ಅಂತ ಆಸೆಯಿಂದನೇ ಇದ್ದೆ. ಒಂದು ಮದುವೆ ಇತ್ತು, ಹೋಗೋಣ ಅಂದರು. ನಾನಿಲ್ಲ, ಈ ಥರ ಇದು ಡ್ಯಾನ್ಸ್ ಮಾಡ್ತವ್ರಲ್ಲ ಇದು ನೋಡ್ತೀನಿ ಅಂತ ನಾನು ಬರಲ್ಲ ಅಂದೆ. ಬಟ್ ನನಗೆ ಸ್ವಲ್ಪ ಬೋರ್ ಆಗೋಯ್ತು, ಮಾಡಿದ್ನೇ ಸೇಮ್ ಸೇಮ್ ಮಾಡ್ತಾಯಿದ್ರು ಬಂದು ಪ್ರತಿಯೊಬ್ಬರೂ. ಅದಕ್ಕೆ ಸರಿ ನಡೀರಿ ಮದುವೆಗಾದರೂ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿಂದ ಮದುವೆಗೆ ಹೊರಟ್ವಿ. ಅಲ್ಲೇ ಅವರೇ ಬಂದು ಟೆಂಪೋದಲ್ಲಿ ಕರ್ಕೊಂಡೋದ್ರು.
ತುಂಬ ದಿವಸ ಆಗಿತ್ತು ಟೆಂಪೋದಲ್ಲಿ ಕೂಡ ಹೋಗಿ. ಆಮೇಲೆ ಮದುವೆ ಗಂಡು ಹೆಣ್ಣಿಗೆ ವಿಶ್ ಮಾಡಿ ಅಲ್ಲಿಂದ ಬಂದಿದ್ದೆ ಊಟಕ್ಕೆ. ಮದುವೆಗೆ ಹೋಗೋದೇ ಊಟಕ್ಕೋಸ್ಕರ, ಮದುವೆ ಊಟ ತಿನ್ಬೋದು ಅಂತ ವೆರೈಟಿಯಾಗೆಲ್ಲ ಚೆನ್ನಾಗಿ ಮಾಡಿಸಿದ್ರು. ತುಂಬ ವೆರೈಟೀಸು ಕೂಡ ಇತ್ತು. ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ದಯವಿಟ್ಟು ನನ್ನ ವಿಡಿಯೋನ ನೋಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. Thank you so much. Bye bye.